Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಅದಲು ಬದಲು ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ಶ್ರೀನಾಥ್ ಮತ್ತು ಆರತಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ ಆ ಸಾಂಗು ಮಾತ್ರ, ಹಾಡು ಮಾತ್ರ ತುಂಬ ಚೆನ್ನಾಗಿದೆ, ಸೊಗಸಾದ ಹಾಡು. ಹಾಗೆ ಈ ಹಾಡು ನನಗೆ ತುಂಬ ಇಷ್ಟ. ನಾನು ಚಿಕ್ಕ ವಯಸ್ಸಿನಿಂದನೂ ನಾನು ಕೇಳಿದಂಥ ಹಾಡಿದು. ಹಾಗಾಗಿ ಈ ಹಾಡನ್ನು ಇವತ್ತು ನಾನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಓಕೆ, ಬನ್ನಿ ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಲಿದಿದೆ ಜೀವನ ಗಂಗಾ ಬಾಳಿನ ಭಾವತರಂಗ, ಒಲವು ನಲಿವು ಎಂಥ ಸಂಗಮ. ನಲಿದಿದೆ ಜೀವನ ಗಂಗಾ ಬಾಳಿನ ಭಾವತರಂಗ, ಒಲವು ನಲಿವು ಎಂಥ ಸಂಗಮ. ಹೃದಯದಲ್ಲಿ ಮಧುರ ಭಾವ ರೂಪ ತಾಳಿ ನಿಂತಿದೆ, ಹೃದಯದಲ್ಲಿ ಮಧುರ ಭಾವ ರೂಪ ತಾಳಿ ನಿಂತಿದೆ. ಒಲವಿನಲ್ಲಿ ಹರುಷ ಹಕ್ಕಿ ಹಾರುವಂತೆ ಕಂಡಿದೆ, ಮನೆಗೆ ಶೋಭೆ ಮಡದಿ ನೀನೇ ರಂಗುವಲ್ಲಿ ನಗುತ್ತಲಿದೆ. ನಲಿದಿದೆ ಜೀವನ ಗಂಗಾ ಬಾಳಿನ ಭಾವತರಂಗ, ಒಲವು ನಲಿವು ಎಂಥ ಸಂಗಮ. ರಸಿಕ ಜೀವ ಚೆಲುವಿಗಾಗಿ ನಿನ್ನ ಸಂಗ ಕೋರಿತು, ರಸಿಕ ಜೀವ ಚೆಲುವಿಗಾಗಿ ನಿನ್ನ ಸಂಗ ಕೋರಿತು. ಒಲವು ತಂದ ನೆರಳಿನಿಂದ ಬಾಳು ಪೂರ್ಣ ಆಯಿತು, ಬೆಸುಗೆ ಆದ ಬದುಕಿನಲ್ಲಿ ಅಂದ ಚೆಂದ ಚಿಗುರುತ್ತಿದೆ. ನಲಿದಿದೆ ಜೀವನ ಗಂಗಾ ಬಾಳಿನ ಭಾವತರಂಗ, ಒಲವು ನಲಿವು ಎಂಥ ಸಂಗಮ, ಎಂಥ ಸಂಗಮ.